ಎರಡು ರಾಜ್ಯಗಳ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟು ಸ್ಟೇ ಕೊಟ್ಟಿದೆ. ಒಂದು ಆಂಧ್ರದಲ್ಲಿ ಮೀಸಲಾತಿ ಕೊಟ್ಟಿದ್ರು ಮುಸ್ಲಿಮರಿಗೆ, ಅದನ್ನು ಇದು ಮಾಡಿದ್ರು, ತಡೆಯಾಗಿದೆ. ಹೈಕೋರ್ಟ್, ಆಂಧ್ರ ಹೈಕೋರ್ಟ್ ಅಂತೂ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟಾರೆ, ಧರ್ಮಾಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ. ಏನು ಪಶ್ಚಿಮ ಬಂಗಾಳದಲ್ಲೂ ಸಹ ಈ ಇದೇ ರೀತಿ ಮೀಸಲಾತಿಗೆ ಅದಕ್ಕೂ ಸ್ಟೇ ಆಗಿದೆ. ಆದರೆ ಇವತ್ತು ರಾಜ್ಯದಲ್ಲಿ ಈ ಸರ್ಕಾರ ಸುವರ್ಣಸೌಧ ಮುಂದೆ ನಮ್ಮ ಸಮುದಾಯದವರು ಏನು ಹೋರಾಟ, ಶಾಂತ ರೀತಿಯಿಂದ ಹೋರಾಟ ಮಾಡುವಾಗ ಮಾನವೀಯತೆಯನ್ನು ಬಿಟ್ಟು ಇವತ್ತು ಹಿಗ್ಗಾಮುಗ್ಗಾ ಹೊಡೆದು ಅನೇಕ ನಮ್ಮ ಸಮುದಾಯದ ಜನರಿಗೆ ಒಂದು ರೀತಿ ಚಿತ್ರಹಿಂಸೆ ಕೊಟ್ಟು ಇಡೀ ಲಾಠಿ ಚಾರ್ಜು ಪೂರ್ಣ ಪ್ರಮಾಣದಲ್ಲಿ ಇಲ್ಲಿಗಲ್. ಅದನ್ನು ಯಾವುದೇ ಲಾಠಿ ಚಾರ್ಜ್ ಘೋಷಣೆ ಮಾಡಬೇಕಾದ್ರೆ ಅದರದೇ ಆದಂಥ ಕೆಲವೊಂದು ಕಾನೂನುಗಳಿವೆ ಚೌಕಟ್ಟಿನಲ್ಲಿ. ಯಾವುದೇ
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah, be the boss.
ಒಂದು ಲಾಠಿ ಚಾರ್ಜ್ ಆಗಬೇಕಾದ್ರೆ, ಯಾವುದೇ ಒಂದು ಅಶ್ರು ಪ್ರಯೋಗ ಮಾಡಬೇಕಾದ್ರೆ, ಯಾವುದೇ ಗೋಳಿ ಬಾರ್ ಮಾಡಬೇಕಾದ್ರೆ ಅವಕ್ಕೆಲ್ಲದಕ್ಕೂ ಒಂದೊಂದು ರಾಷ್ಟ್ರೀಯ ಮಾನವ ಹಕ್ಕು ಒಂದೊಂದು ನಿಯಮ ಮಾಡಿದೆ. ಯಾವುದೇ ಲಾಠಿ ಚಾರ್ಜ್ ಆಗಬೇಕಾದ್ರೆ ಡಿಸ್ಟಿಕ್ ಕಲೆಕ್ಟರ್ ಡಿ ಸಿ ಸಮಕ್ಷಮ ಇರಬೇಕು, ಇಲ್ಲಕಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಇರಬೇಕು, ಇಲ್ಲಕಂದ್ರೆ ತಹಸೀಲ್ದಾರ್ ಇರಬೇಕು. ಅವ್ರಿಗೆ ಅನ್ನಿಸ್ಬೇಕು ಲಾಠಿ ಚಾರ್ಜ್ ಮಾಡಬೇಕು, ಇಲ್ಕಂದ್ರೆ ಇದು ಕಂಟ್ರೋಲ್ ಬಿಟ್ಟು ಹೋಗ್ತಾ ಇದೆ ಅಂತೇಳಿ. ಮತ್ತು ಯಾರು ಲಾಠಿ ಚಾರ್ಜ್ ಮಾಡ್ತಾರೆ ಅವರೆಲ್ಲ ಸಮವಸ್ತ್ರದಲ್ಲಿರಬೇಕು, ಹೆಲ್ಮೆಟ್ ಇರಬೇಕು, ಕಾಲಲ್ಲಿ ಬೂಟ್ ಇರಬೇಕು. ಇದು ಎಲ್ಲ ಗೈಡ್ಲೈನ್ಸ್ ಇದೆ. ಅಲ್ಲಿ ಯಾವುದೇ ರೀತಿಯಿಂದ ಅನೌನ್ಸ್ ಮಾಡಲಿಲ್ಲ, ನಾವು ಲಾಠಿ ಚಾರ್ಜ್ ಮಾಡ್ತೀವಿ ಎಲ್ಲ ಚದರ್ರಿ ಅಂತ ಹೇಳಿಲ್ಲ. ಮತ್ತು ಯಾರೂ ಕಲ್ಲು ಒಗೆದಿಲ್ಲ, ಯಾರೂ ಬಸ್ಸಿಗೆ ಬೆಂಕಿ ಹಚ್ಚಿಲ್ಲ. ಯಾವ ಸಂದರ್ಭದಲ್ಲಿ ಅದನ್ನು ಲಾಠಿ ಚಾರ್ಜ್ ಮಾಡ್ಬೇಕಂದ್ರೆ ಕಲ್ಲಿಗೆ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡ್ತಾರೆ ಅನ್ನೋಂಥದ್ದು ಅನ ಚಾಲು ಆಯ್ತಂದರೆ ಅವಾಗ ಲಾಠಿ ಚಾರ್ಜ್ ಪ್ರಾರಂಭ ಮಾಡ್ಬೇಕತ್ತಿದೆ. ಇದನ್ನು Siddaramaiah ಸರ್ಕಾರ ಇವತ್ತು Siddaramaiah ಹೇಳಿದ್ರೆ ಲಾಠಿ ಚಾರ್ಜ್ ಮಾಡಿ ಅವ್ನು ಲಿಂಗಾಯತ ನನ್ನ ಮಕ್ಕಳದ್ದು ಭಾಳ ಆಗಿದೆ ಅಂತ ಅನ್ನುವಂಥ ಶಬ್ದ ಉಪಯೋಗ ಮಾಡಿದ್ರೆ ಯಾರೋ ಅವ್ರು ಕಾಂಗ್ರೆಸ್ ಶಾಸಕರು ಬಂದೇನೆ ಲಾಠಿ ಚಾರ್ಜ್ ಮಾಡ್ತಾರೆ, ಎಷ್ಟೋ ಜನ ಕೆಳಗೆ ಬಿದ್ದು ಹೊರಳಾಡ್ತಾರೆ. ನಾನಂತರೂ ಎರಡು ಕೈ ಎತ್ತಿ ನಾನು ಹೊಡಿರತ್ತು ಹೋದ್ರೂ ನನಗೆ ಅಟ್ಯಾಕ್ ಮಾಡಲಿಲ್ಲ. ಒಬ್ಬ ಎ ಡಿ ಜಿ ಪಿ ರ್ಯಾಂಕದ ಒಬ್ಬ ಅಧಿಕಾರಿ ಬಿನ್ ಡ್ರೆಸ್ನಾಗ ಅದಾನ, ಅವ ಲಾಠಿ ತೊಗೊಂಡು ಹೊಡಿತಾನೆ. ಇದನ್ನು ತನಿಖೆ ಆಗಬೇಕು, ಅವ್ನು ಸಸ್ಪೆಂಡ್ ಮಾಡ್ಬೇಕಂದ್ರೆ ಈ ಒಂದು ಸರ್ಕಾರ ನಾವು ತನಿಖೆ ಮಾಡಬೇಕಂದ್ರೆ, ಸಸ್ಪೆಂಡ್ ಮಾಡ್ಬೇಕಂದ್ರೆ ಒಬ್ಬ ಅಲ್ಲೊಬ್ಬ ಗಡೇಕರ್ ಅಂತೇಳಿ ಒಬ್ಬ ಮುಸ್ಲಿಂ ಅಧಿಕಾರಿಗೆ ಆ ಎ ಡಿ ಜಿ ಪಿ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾನೆ, ಚೆನ್ನಾಗಿ ನೀನು ಲಾಠಿ ಚಾರ್ಜ್ ಮಾಡಿ ಅಂತೇಳಿ. ಅಂದರೆ ಎಷ್ಟು ಹಿಂದೂಗಳ ಮೇಲೆ ಈ ಸರ್ಕಾರದ ದ್ವೇಷ ಇದೆ. ಅದೇ ನೋಡಿ, ಇವತ್ತು ಮೈಸೂರಿನಲ್ಲಿ ಮುಸ್ಲಿಮರ ಗುಂಡಾಗಳು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ದಾಂಧಲಿ ಮಾಡ್ತಾರೆ, ಏನೂ ಮಾಡೋದಿಲ್ಲ. ಇವತ್ತು ಹಿಂದೂಗಳ ಮೇಲೆ ಇಷ್ಟೆಲ್ಲ ಅತ್ಯಾಚಾರ ರಾಜ್ಯದಾಗ ಮಾಡಿದ್ರೂ ಸಹ ಈ ಸರ್ಕಾರ ಏನೂ ಮಾಡೋದಿಲ್ಲ. ಆದರೆ ಹಿಂದೂಗಳು ಶಾಂತ ರೀತಿಯಿಂದ ಹೋರಾಟ ಮಾಡಿದ್ರೆ ಇವತ್ತು ಈ ರೀತಿ ಅಮಾನುಷವಾಗಿ ಇವತ್ತು ಲಾಠಿಚಾರ್ಜ್ ಮಾಡುವಂಥ ಕೆಲಸ ಮಾಡಿದ್ದಕ್ಕೆ ನಮ್ಮ ಗುರುಗಳು ರಾಷ್ಟ್ರೀಯ ಮಾನವ ಹಕ್ಕಿಗೂ ಕಂಪ್ಲೇಂಟ್ ಮಾಡಿದ್ರು. ಹೈಕೋರ್ಟ್ನಲ್ಲಿ ಇದು ತನಿಖೆ ಆಗಬೇಕು, ಇದು ಅಕ್ರಮವಾಗಿ ಇವತ್ತು ಲಾಠಿ ಚಾರ್ಜ್ ಮಾಡ್ಯಾರ ಅನ್ನುವಂಥದ್ದಕ್ಕೇನು ಇವತ್ತು ಮೊನ್ನೆ ನಮ್ಮ ಹೈಕೋರ್ಟು ತೀರ್ಪು ಕೊಟ್ಟು ಇದನ್ನು ಒಂದು ಜುಡಿಷಿಯರಿ ಎನ್ಕ್ವೈರಿ ಆಗಬೇಕನ್ನೋಂಥದ್ದು ಆದೇಶ ಮಾಡಿದ್ದಾರೆ.